ಮಾಡಿ ಬಂದಿದ್ದೀನಿ.
ಇದು ಖುಷಿ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಜವಾಬ್ದಾರಿ, ಇದು ಕರ್ತವ್ಯ. ನೂರ ನಲವತ್ತು ಕೋಟಿ ಜನರನ್ನ ಸಮರ್ಥವಾಗಿ ಕಾಯೋದಕ್ಕೆ ಒಬ್ಬ ಯಜಮಾನ ಬೇಕು. ಆ ಯಜಮಾನನ ಆಯ್ಕೆಯಲ್ಲಿ ಸಂಪೂರ್ಣವಾಗಿ ಜವಾಬ್ದಾರಿಯುತೆಯಿಂದ ಆ, ಬಹಳ ಯೋಚಿಸಿ, ವಿವೇಚಿಸಿ, ಆಲೋಚಿಸಿ ನಾವೆಲ್ಲರೂ ವೋಟ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಒಂದು ಸಣ್ಣ ತಪ್ಪಿನಿಂದ ನಮ್ಮ ದೇಶದ ಅಭದ್ರತೆಯನ್ನ ಆ, ಭದ್ರತೆಯನ್ನ ನಾವು ಬೇರೆ ಥರ ನೋಡಬೇಕಾಗತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಚೆನ್ನಾಗಿ ಯೋಚನೆ ಮಾಡಿ, ಫ್ಯಾಮಿಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಯಾರಿಗೆ ವೋಟ್ ಮಾಡಬೇಕು, ಯಾಕೆ ಮಾಡಬೇಕು, ಅವರು ಎಷ್ಟು ಸಮರ್ಥರು ಅಂತ ನೀವೆಲ್ಲ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿ ನಂತರ ಬೂತಿಗೆ ಬನ್ನಿ. ಯಾಕೆಂದ್ರೆ ಸಂಜೆವರೆಗೂ ಟೈಮ್ ಇದೆ. ಅರ್ಜೆಂಟಲ್ಲಿ ಬಂದು ಯಾರಿಗೋ ಒತ್ಬಿಟ್ಟು ಯಾರಿಗೋ ಸುಮ್ಮನೆ ಹೋಗ್ಬಿಡ್ಬೇಡಿ, ಏನೋ ಕೆಲಸ ಇದೆ ಅಂತ. ಯಾಕೆಂದ್ರೆ ಇದೊಂದು ದಿನ ಬಿಟ್ಟರೆ ಬಂದ್ ಮತ್ತೆ ನಮ್ಮ ದೇಶದ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ತುಂಬಾ ಮತ್ತೆ ಒಂದು ನಾಲ್ಕೈದು ವರ್ಷಗಳು ಕಾಯ್ಬೇಕಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ಅರಿತು ದಯವಿಟ್ಟು ಮನೆ ಮಂದಿ ಎಲ್ಲ ಬಂದು, ಅಂದ್ರೆ ಯಾ ಯಾರ್ಯಾರಿಗೆ ಓಟಿನ ಒಂದು ಇದಿದೆಯೋ ಹಕ್ಕಿದೆಯೋ ಅವರೆಲ್ಲ ಬಂದು ಜವಾಬ್ದಾರಿಯಿಂದ ದಯವಿಟ್ಟು ಮತದಾನ ಮಾಡಿ. ಯಾವುದೇ ಕಾರಣಕ್ಕೂ ಏನೇನೋ ನೆಪ ಹೇಳ್ಕೊಂಡು ಸುಮ್ಮನೆ ಮನೇಲಿ ಕೂತ್ಕೊಂಡು ಕಾಲ ಕಳ್ಕೊಂಡು ವೋಟ್ ಮಾಡ್ದೇನೆ ಇರಬೇಡಿ. ಅದು ನಿಮ್ಮ ಡಿಸಿಷನ್ ಅಲ್ಲ. ಯಾಕೆಂದ್ರೆ ನೀವು ವೋಟ್ ಮಾಡದೆ ಹೋದ್ರೂ ಕೂಡ ನೀವು ದೇಶದ ಎಲ್ಲಾ ಥರದ ಸೌಲಭ್ಯಗಳನ್ನ ಪಡಿತಾ ಇರ್ತೀರಿ. ಅದ ಆ ಸೌಲಭ್ಯಗಳನ್ನ ಪಡ್ಕೊಳ್ಳುವಾಗ ನಿಮ್ಗೆ ನಾಚಿಕೆ ಆಗ್ಬಿಡುತ್ತೆ. ಯಾಕೆಂದ್ರೆ ವೋಟ್ ಮಾಡದೇ ಇದ್ರೆ ಯಾವನ್ ಮಾಡ್ತಾನೆ, ನಾವು ಬೇಕಾಗಿಲ್ಲ ನಮ್ಗೆ ಅಂತ ಅದನ್ನ ಯೋಚನೆ ಮಾಡಿ. ಯಾಕೆಂದ್ರೆ ದೇಶದಲ್ಲಿ ಇರುವಂತಹ ಸೌಲಭ್ಯಗಳಿಗೆ ನಾವು ದೇಶದ ಅಭಿವೃದ್ಧಿಗೋಸ್ಕರ ನಮ್ಮ ದೇಶವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮೆಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬ ವೋಟ್ ಹಾಕುವನ ಕೈಯಲ್ಲಿ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಚೆನ್ನಾಗಿ ಯೋಚನೆ ಮಾಡಿ, ದಯವಿಟ್ಟು ಮತದಾನ ಮಾಡೋದಕ್ಕೆ ಈ ಬೂತಿಗೆ ಬಂದು ಮರೆಯದೆ ಮತ ಮಾಡಿ, ಮತದಾನ ಮಾಡಿ ದಯವಿಟ್ಟು, ಪ್ಲೀಸ್.
ಸರ್, ಈ ಸರಿ.
ಈಗ ಜಾಸ್ತಿ ಆ ಯಂಗ್ಸ್ಟರ್ಸ್ ಕೂಡ ಇದ್ರ ಬಗ್ಗೆ ಚೆನ್ನಾಗಿ ಎಚ್ಚೆತ್ಕೊಂಡಿದ್ದಾರೆ ಅಂತ ಅರ್ಥ. ದೇಶದ ಬಗ್ಗೆ ಒಲವು ಬಂದಿದೆ, ಪ್ರೀತಿ ಬಂದಿದೆ, ಗೌರವ ಹೆಚ್ಚಾಗಿದೆ ಅಂತ ಅರ್ಥ. ಇಲ್ಲ ನಮ್ಮ ದೇಶವನ್ನ ಹೀಗೆ ಬಿಟ್ರೆ ಏನು ಇನ್ನು ಮುಂದಕ್ಕೆ ಏನೇನೋ ಆಗ್ಬೋದು ಅನ್ನೋದು ಎಲ್ಲರೂ ಆಲೋಚನೆ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ನೀವು ಹೇಳ್ದಂಗೆ ಇವತ್ತು ತುಂಬಾ ಜಾಸ್ತಿ ಪರ್ಸೆಂಟೇಜಲ್ಲಿ ಬಂದು ವೋಟ್ ಮಾಡ್ತಿದ್ರಿಂದ ಸೊ ಅದೊಂದು ಖುಷಿ. ಹ್ಮ್.